ಹೇಳ್ಬೋದು, ಪ್ರಾಬ್ಲಿ ಇಂಡಿಯಾದಲ್ಲೇ ಸೆಲೆಬ್ರಿಟಿ ಲೀಗ್ ಅಂತ, kabaddi ಲೀಗ್ ಅಂತ ಹೇಳಿ ಪ್ರಾಬ್ಲಿ ಫಸ್ಟ್ ಟೈಮ್ ಇದಾಗ್ತಾ ಇದೆ. ಆ, ನವರಸನ್ ಅವರಿಗೆ ಆಲ್ the best ಹೇಳ್ತಾ ಇದ್ದೀನಿ ಮತ್ತು ಈ ಥರದ ಒಂದು ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ thanks ಹೇಳ್ತಾ ಇದ್ದೀನಿ. ಆ, ಈ C W K K L ಈ ಲೀಗ್ ಏನಿದೆ, ಈಗ ಸದ್ಯಕ್ಕೆ ನಾವು ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದೀನಿ. ಮುಂದೆ ಇದು ಏನು ಸ್ಟೇಟ್, ನ್ಯಾಷನಲ್ ಲೆವೆಲಲ್ಲಿ ಆಗಲಿ, ಇಂಟರ್ನ್ಯಾಷನಲ್ ಲೆವೆಲ್ ಆಗಲಿ ಅಂತ ಹೇಳಿ ನಾನು ಆಲ್ the best ಹೇಳ್ತಾ ಇದ್ದೀನಿ ನವರಸನ್ ಸರ್ಗೆ. ಜೊತೆಗೆ ಈ ಲೀಗ್ನ ಓನರ್ ಆಗಿರೋದಕ್ಕೆ ಆ, ನನಗೂ ಖುಷಿ ಇದೆ. ಇನ್ನು ಕ್ಯಾಪ್ಟನ್ ನಂದು ಅವರು ಆ್ಯಂಡ್ ಪ್ಲೇಯರ್ಸ್ಗೆ welcome and all the best. So theme song ಮಾಡಿಕೊಟ್ಟಿದ್ದ ಚಂದನ್ ಶೆಟ್ಟಿ ಅವರಿಗೆ thanks ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ theme songs. So all the best ಎಲ್ಲ ಟೀಮ್ ಓನರ್ಸ್ಗೂ ಮತ್ತು ಎಂಟೈರ್ ಲೀಗು ಒಂದು ಒಳ್ಳೆ ಸಕ್ಸಸ್ಫುಲ್ ಇವೆಂಟ್ ಆಗಲಿ. ಸೊ ಯಾರು ಇಂಜುರಿ ಮಾಡ್ಕೊಳ್ದೆ ಆರಾಮಾಗಿ ಆ, ಒಂದು ಸ್ಪೋರ್ಟಿವ್ ಆಗಿ ನಾವು ಲೀಗ್, I mean ಈ ಮ್ಯಾಚ್ನ ಮುಗಿಸೋಣ. ಎಲ್ಲೋ ಗೆಲ್ಲೇಬೇಕು ಅಥವಾ ಸೋಲೇಬೇಕು ಅನ್ನೋದೇನು ಬೇಡ. ಸೊ ಸ್ಪೋರ್ಟಿವ್ ಆಗಿರಲಿ entire league. So all the best everybody. Thank you.
Thank
So team ಯಾವ ಥರ ಪರ್ಫಾರ್ಮ್ ಮಾಡ್ತದೆ, ಮುಂದೆ ಇನ್ನು ಏನೇನು ಕಾದಿದೆ ಅಂತ. ಸೊ ಎಲ್ಲರೂ ವೆಯ್ಟ್ ಮಾಡೋಣ. ಆ್ಯಂಡ್ ಆಲ್ the best ಎಲ್ಲ ಟೀಮ್ ಓನರ್ಸ್ಗೂ, ಟೀಮ್ ಪ್ಲೇಯರ್ಸ್ಗೂ. ಚೆನ್ನಾಗಿ ಆಡಿ. Safety is important. ಅದ್ರ ಜೊತೆಗೆ ಚೆನ್ನಾಗಿರ್ಬೇಕು ನೀವು. ಚೆನ್ನಾಗಿ ದೇಶ ಮತ್ತು ವಿದೇಶಗಳು ಸುತ್ತಬೇಕು ಥ್ರೂ ಸಾಯಿ ಶಿಶಿ ಟೂರ್ಸ್. ಮರಿಬೇಡಿ.
ವಿನಯ್ ಅವರು ಮಾತಾಡಿ. ವಿನಯ್ ಅವರು.
ತೊಗೊಳ್ಳಿ, ಎರಡು ಮಾತು ಮಾತಾಡಿ.
ಹಾ, ಮಾತಾಡ ಬರಲ್ಲ ಅಂತಾನೆ ಅದಕ್ಕೆ ಮಾತಾಡ್ತಾ ಇದ್ದೀರಾ ನಿಮ್ ಟೀಮ್ ಅವರು. ಓಕೆ.
ಅವ್ರು ಹೇಳಿದ್ನಲ್ಲ, ಆಫ್ ಕ್ಯಾಮ್ರಾ ಮಾತಾಡ್ತಾರೆ ಪಾಪ.
ಹಾಗೆ ನೀನ್ ಸಖತ್ತಾಯ್ತು ಸರ್ ಅದು.
ಎಲ್ಲರಿಗೂ ನಮಸ್ಕಾರ. ಎಸ್ಪೆಷಲಿ ಚಂದನ್ ಶೆಟ್ಟಿ ಅವರೇ. ಸೊ ಒಳ್ಳೆ ಟ್ರೈಲರ್ ಬಂದಿದೆ ಸರ್ ಮತ್ತು ಸಿ ಡಬ್ಲ್ಯೂ ಕೆ ಎಲ್ಗೆ. So very happy to see everyone here. So hope we rock this time, sir. Definitely we do more C W K L leagues. Again, congratulations to Navarasan sir. He took a big risk. Big risk in the kabaddi game itself, a big, big risky game. We saw on the Practice session only.
Practice session.
Some people got injured on the day itself.
No injury.
No, minor injury.
Light light.
Still they are using move, sir.
ಇಲ್ಲ, ಏನಿಲ್ಲ.
No, but uh, ಇಲ್ಲ ಇಲ್ಲ, ಸ್ವಲ್ಪ ಪರ್ಸನಲ್ ಆಗಿ ತಗೊಂತಾ ಇದ್ರಿ ಸರ್ ಅವಾಗ.
ಎಲ್ಲ ಇಲ್ಲೇ ಇದಾರಪ್ಪ, ಯಾರು ಇಂಜುರಿ ಇದೆ?
ಸೊ ಅದು ತಗೊಂಡ್ಬೇಡ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇಂಜುರಿ ಬಗ್ಗೆ ಹೇಳ್ತಾ ಇಲ್ಲ ನಾನು. ಪರ್ಸನಲ್ ತಗೋಬೇಡ, ಇದು ಗೇಮು ಸ್ಪೋರ್ಟಿವ್ ಗೇಮ್ ತರ ಪ್ಲೇ ಮಾಡಿ. So all the best everyone. So congratulations to Navarasan sir. Thank you so much for giving this opportunity.
ನೋಡಿ, ನಾನು ಅವಾಗಿಂದ.
ಬಿಡಿ ಸರ್, ಹೇಗ್ ಅನ್ಸ್ತು ನಿಮ್ಗೆ? ಅಲ್ಲಿ ಗ್ಲಾಮರು ಇದೆ, ಟ್ಯಾಲೆಂಟು ಇದೆ. ಹಾ, ಹೇಗ್ ಅನ್ಸ್ತದೆ?
ಇಲ್ಲ, First of all.
Team captain ಸ್ಫೂರ್ತಿ ಗೌಡ್ರನ್ನು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ.
ಇಲ್ಲ, ಫಸ್ಟ್ ಆಫ್ ಆಲ್ ಚಂದನ್ಗೆ thanks. ತುಂಬ ಚೆನ್ನಾಗಿ, ಅದ್ಭುತವಾಗಿ, ಒಂದು ಐಕಾನಿಕ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ ಆ ಮ್ಯೂಸಿಕ್ನ. ಈಗ ಯಾವುದೇ ರೀತಿನಲ್ಲೂ ಕಡಿಮೆ ಮಾಡಿಲ್ಲ. ಆ, ಏನಾಗುತ್ತೆ, ಒಂದು ಏನೋ ಸುಮ್ಮನೆ ಜಸ್ಟ್ ಏನೋ ಮಾಡಬೇಕಲ್ಲ ಅಂತ ಮಾಡಿಲ್ಲ. ಪ್ರೀತಿ ಕಾಣಿಸ್ತಾ ಇದೆ ಅದರಲ್ಲಿ, ಒಂದು ದಮ್ಮಿದೆ. ಹೇಳಬೇಕು ಅಂತಂದರೆ ಎಲ್ಲ ಪ್ಲೇಯರ್ಸ್ಗೂ ಮೋಟಿವೇಟ್ ಆಗೋ ಥರ ಒಳ್ಳೆ ಮ್ಯೂಸಿಕ್ ಮಾಡಿಕೊಟ್ರೆ ಚಂದನ್ಗೆ thanks. ಮತ್ತು ಅದನ್ನು ವಿಜುವಲೈಸ್ ಆಗಿ ಕನ್ವರ್ಟ್ ಮಾಡಿ, ಅದನ್ನು ಏನೋ ಸುಮ್ಮನೆ ಮಾಡಬೇಕಲ್ಲ ಅಂತ ಮಾಡದೆ, ಪ್ರೀತಿಯಿಂದ ಅದಕ್ಕೆ ಏನೋ ಒಂದು ಅಡಿಷ್ನಲ್ ಆಗಿ ಮಾಡಲೇಬೇಕು ಅಂತ ಹೇಳಿ ನವರಸನ ಅದನ್ನು ಕ್ರಿಯೇಟಿವ್ ಆಗಿ ಕ್ರಿಯೇಟ್ ಮಾಡಿ ಏನೋ ಸಮಥಿಂಗ್ ಮಾಡಿದ್ದಾರೆ. ಎಲ್ರಿಗೂ ಆ, ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ?
Hundred percent.
So April ಹತ್ತನೇ ತಾರೀಕು.
ಹಾಗೂ ಸಿ ಡಬ್ಲ್ಯೂ ಕೆ ಎಲ್ ಓನರ್ಸ್ಗೆ ಹಾಗೂ ಕ್ಯಾಪ್ಟನ್ಸು, ಪ್ಲೇಯರ್ಸು ಎಲ್ರಿಗೂ ಗುಡ್ ಈವ್ನಿಂಗ್ ಹೇಳ್ತೀನಿ. Thank you for coming. ಏನಂದರೆ ಸಿ ಡಬ್ಲ್ಯೂ ಕೆ ಎಲ್ದು ನಮ್ಮದು ಥೀಮ್ ಇಲ್ಲ. ಥೀಮ್ ಇಲ್ಲದೆ ಬೇರೆ ಕಬಡ್ಡಿದೆಲ್ಲ ಯೂಸ್ ಮಾಡ್ತಾ ಇದ್ವಿ. ಇಲ್ಲ, ನಮ್ಮದೇ ಒಂದು ಮಾಡಬೇಕು ಅಂತೇಳಿ ನಾನು ಚಂದನ್ ಶೆಟ್ಟಿ ಕೇಳಿದೆ, ಬ್ರೋ, ನನಗೆ ಒಂದು ಥೀಮ್ ಮ್ಯೂಸಿಕ್ ಬೇಕು, ಆ, ಅದು ನಮ್ಮದೇ ಆಗಿರಲಿ, ಚೆನ್ನಾಗಿರೋದು ಬೇಕು ಅಂತ ಹೇಳಿದೆ. ಅದಕ್ಕೆ ಚಂದನ್ ಆ್ಯಕ್ಚುಲಿ ಒಂದು ಟೆನ್ ಡೇಸ್ ಮುಂಚೆನೇ ಈ ಥೀಮ್ ಮ್ಯೂಸಿಕ್ನ ರೆಡಿ ಮಾಡಿ ನನಗೆ ಕೊಟ್ಟರು. ಬಟ್ ಬರೀ ಮ್ಯೂಸಿಕ್ ಲಾಂಚ್ ಮಾಡೋದು ಚೆನ್ನಾಗಿರಲ್ಲ ಅಂತೇಳಿ, ಇದಕ್ಕೆ ಏನಾದರೂ ಒಂದು ಒಳ್ಳೆ ವಿಡಿಯೋ ಕಂಟೆಂಟ್ ಮಾಡಬೇಕು, ಶೂಟ್ ಮಾಡಬೇಕು ಅಂದರೆ, ಇನ್ನೂ ನಾವು kabaddi ಇದಕ್ಕೆ ಹೋಗಿಲ್ಲ, ಅದು ಫಸ್ಟ್ ಸೀಸನ್ ಆಗಿರೋದ್ರಿಂದ ನಮ್ಮ ಹತ್ರ ಯಾವುದು ಶಾರ್ಟ್ಸ್ ಎಲ್ಲ ಹೆಂಗೆ ಮಾಡೋಣ ಅಂತ ಇದ್ದಾಗ ಅವರೇ ಒಂದು ಐಡಿಯಾ ಕೊಟ್ಟರು. ನಮ್ಮ ಚಂದನ್ ಶೆಟ್ಟಿ ಬ್ರದರ್ ಇದ್ದಾರೆ ಪುನೀತ್ ಅವರು, ಈ ಎಲ್ಲಿ ಎಂಟೈರ್ ಈ ಇದನ್ನು ಇಷ್ಟು ವಿಷುವಲ್ ಗ್ರ್ಯಾಂಡ್ ಆಗಿ ಇದನ್ನು ಅದು ಮ್ಯೂಸಿಕ್ ತಕ್ಕನಂಗೆ ವಿಜುವಲ್ಸ್ ಕೊಟ್ಟರು. ಅದರಿಂದ ಇವತ್ತು ಇಷ್ಟು ಚೆನ್ನಾಗಿ ಕಾಣ್ತಿದೆ. Thank you Chandan bro. ನೀವು ಲಂಡನ್ನಲ್ಲಿದ್ದೀರಾ, ಇಲ್ಲಿಂದ ನಮ್ಮ ಎಲ್ಲ ಇಡೀ ಸಿ ಡಬ್ಲ್ಯೂ ಕೆ ತಂಡದಿಂದ thanks ಹೇಳ್ತಾ ಇದ್ದೀವಿ. Thank you very much.